ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಈ ಅಧಿಕಾರ ದಾಹವೇ ಹಾಗೆ, ಒಂದ್ಸಲ ರುಚಿ ನೋಡಿದ ಮೇಲೆ ಮತ್ತು ಮತ್ತು ಬೇಕು ಅಂತ ಅನ್ಸುತ್ತಂತೆ. ಮತ ಕೊಟ್ಟು ಗೆಲ್ಲಿಸಿದ ಜನರೇ ಸಾಕಪ್ಪ ಸಾಕು ಅಂದ್ರೂ ಇಲ್ಲಿ ಕೇಳೋರು ಯಾರಿಲ್ಲ. ಶಿರಸಿ ನಗರಸಭೆಯ ಕಥೆಯು ಹೀಗೆ ಆಗಿದೆ. ಈ ಹಿಂದೆ ಮೀಸಲಾತಿಯಿಂದ ಅಧಿಕಾರ ಸಿಕ್ಕಿಲ್ಲ ಅಂತ ಹೆಚ್ಚುವರಿ ಅವಧಿಗಾಗಿ ಕೋರ್ಟ್ ಮೊರೆ ಹೋಗಿದ್ದು ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಭ್ರಷ್ಟಾಚಾರ ಮಿತಿ ಮೀರಿದರೂ ಅಧಿಕಾರ ಬೇಕೇ ಎಂಬುದು ಜನರ ಪ್ರಶ್ನೆ.
ಮಿತಿ ಮೀರಿದ ಭ್ರಷ್ಟಾಚಾರ, ಮತ್ತೂ ಬೇಕಂತೆ ಅಧಿಕಾರ. ಹೆಚ್ಚುವರಿ ಅಧಿಕಾರಕ್ಕಾಗಿ ಕೋರ್ಟ್ ಮೊರೆ ಹೋದ್ರು ಶಿರಸಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು. ಪೈಪ್ ಕಳ್ಳತನ, ಹಗರಣ, ಲಂಚಾವತಾರ, ಪ್ರಜೆಗಳೇ ಕೊಡ್ತಾರೆ ಲೆಕ್ಕಾಚಾರ. ಜನರೆದುರು ಹೋಗಲು ಅವಮಾನ, ಛೀ ಅಂದ್ರೂ ಬಿಡಲು ಮನಸ್ಸಿಲ್ಲ ಅಧಿಕಾರ.
ಏನು ಈ ಪೈಪ್ ಕಳ್ಳತನದ ಬಗ್ಗೆ ಏನು ಕುತೂಹಲ ಬಂದಿದೆ, ಅದಕ್ಕೆ ತೆರೆ ಬಿದ್ದಿದೆ. ಆರೋಪಿತರು ಯಾರಂತ ಸಾಬೀತಾಗಿದೆ, ಹೆಂಗ್ ಮಾಡಿದ್ರು ಅಂತ ಗೊತ್ತಾಗಿದೆ. ಇವ್ರ ಮೇಲೆ ಸಿನ್ಸ್ there all ಇದ್ರಲ್ಲಿ ಇರೋರೆಲ್ಲ ಜಕ್ರಿಯ ಒಂದು ಪ್ರೈವೇಟ್ ಪರ್ಸನ್ ಬಿಟ್ಟು ಬೇರೆಯವರೆಲ್ಲ ಪಬ್ಲಿಕ್ ಸರ್ವೆಂಟ್ಸ್ ಆಗಿರೋದ್ರಿಂದ, ಅಂದ್ರೆ ಮೂರ್ ಜನ ಆಫೀಸರ್ಸ್, ಮೂರ್ ಜನ ಎಲೆಕ್ಟೆಡ್ ಮೆಂಬರ್ಸ್ ಇರೋದ್ರಿಂದ.
ಇಲ್ಲ ಇಲ್ಲ ಸರ್, ಅಂತಿಮ ಆದೇಶ ಆಗಿದೆ, ಕೋರ್ಟಿನ ಆಗಿದೆ ಸರ್. ಅದು ಅದು ಫಾಲೋ ಆಗ್ತೀವಿ ಸರ್. ಈಗ
ಎರಡು ಬದಿದು ಎಲ್ಲ ಒಂದಷ್ಟು ಸದಸ್ಯರು ಕರ್ಕೊಂಡು ಹೋಗಿ ನಾಳೆ ಮಾತಾಡ್ತೀವಲ್ಲ, ಯಾಕಂತ ನಮ್ಮ ನಮ್ಮ ವಾಹನಗಳು ತಗೋ ಬರ್ತೇವೆ ನಾವು.
ಸರ್, ನಾನು ನಾನು ಸರ್ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ. ಇಲ್ಲ ಇಲ್ಲ, ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಈಗ. ನಮ್ಮ ವಕೀಲರು ಮಾತಾಡಿದ್ದೀನಿ ಈಗ.
ಏನು ಫಾಲೋ ಆಗ್ತೇವೆ?
ನೀವು ಭಯ ಮಾಡಿ.
ಕಳೆದ ಏಳು ವರ್ಷಗಳ ಹಿಂದೆ ಶಿರಸಿ ನಗರಸಭೆ ಸೇರಿದಂತೆ ರಾಜ್ಯದ ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸದಸ್ಯರ ಆಯ್ಕೆ ಮಾಡಲಾಗಿತ್ತು. ನಂತರ ಮೀಸಲಾತಿಯ ಹಿನ್ನೆಲೆಯಲ್ಲಿ ಎರಡು ವರ್ಷಗಳ ಕಾಲ ಅಧಿಕಾರದ ಅವಧಿ ಮುಂದೂಡಲಾಗಿತ್ತು. ಬಳಿಕ ಐದು ವರ್ಷಗಳ ಕಾಲ ಅಧಿಕಾರ ಸಿಕ್ಕಿದೆ. ಆದರೆ ಅಧ್ಯಕ್ಷ ಉಪಾಧ್ಯಕ್ಷರ ಎರಡನೇ ಅವಧಿಯು ಮೀಸಲಾತಿ ಸಮಸ್ಯೆಯಿಂದ ಒಂದಷ್ಟು ತಿಂಗಳ ಕಾಲ ಮುಂದೂಡಲಾಗಿತ್ತು. ಹೀಗಾಗಿ ಶಿರಸಿ ಸೇರಿದಂತೆ ವಿವಿಧ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷರು ಪೂರ್ಣ ಐದು ವರ್ಷ ಅವಧಿಯ ಅಧಿಕಾರಕ್ಕಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಈಗಾಗಲೇ ಶಿರಸಿ ನಗರಸಭೆ ಸೇರಿದಂತೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಪ್ರಮುಖರಿಗೆ ಐದು ವರ್ಷಗಳ ಅಧಿಕಾರದ ಅವಧಿ ದೊರಕಿದೆ. ಆದರೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಧಿ ಮಾತ್ರ ಕೆಲ ತಿಂಗಳುಗಳ ಕಾಲ ವ್ಯತ್ಯಾಸ ಆಗಿದೆ. ಹೀಗಾಗಿ ಸದಸ್ಯತ್ವ ಅವಧಿ ದೊರೆತರೂ ಪುನಃ ಕೋರ್ಟ್ ಮೊರೆ ಹೋಗಿರೋದು ಎಷ್ಟು ಸರಿ ಎಂಬ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾ ಇದೆ.
ಗೆದ್ದವರಿಗೆ.
ನಮಸ್ಕಾರ, ನಾನು ಶಿರಸಿ ನಗರಸಭೆಯ ವ್ಯಾಪ್ತಿಯ ನಿವಾಸಿಯಾಗಿದ್ದು, ಈಗ ನಾನು ಏನೋ ಹೇಳೋದಂದರೆ, ಈಗ ನಗರಸಭೆಯವರು ಹೆಚ್ಚಿನ ಅವಧಿ ಬೇಕು ಹೇಳಿ ಒಂದು ತಿಂಗಳ ಒಂದು ವರ್ಷ ಆರು ತಿಂಗಳದ ಅವಧಿ ಎಕ್ಸ್ಟ್ರಾ ಬೇಕಂತೇಳಿ ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಅದು ಸೂಕ್ತವಲ್ಲ. ಈ ಹಲವಾರು ಹಗರಣಗಳನ್ನು ಕೆಳ ಕಳೆದ ಅವಧಿಯಲ್ಲಿ ನಡೆದಿದ್ದು, ಈಗ ಮುಂದಿನ ಅವಧಿಯನ್ನು ಹೊಸ ಇಲೆಕ್ಷನ್ ಆಗಿ ಹೊಸ ಬಾಡಿ ಬಂದರೆ ಉತ್ತಮವಾಗಿತ್ತು. ಇದು ಅವಧಿ ವಿಸ್ತರಿಸಬೇಕಂತ ಹೇಳಿದ್ರೆ ಹಳೇ ಅವರು ಸಂಬಂಧಪಟ್ಟ ದಾಖಲೆಗಳನ್ನು ಮುಚ್ಚಿ ಹೋಗಲಿಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಅನಿಸಿಕೆ ಆಗಿದೆ.
ಶಿರಸಿ ನಗರಸಭೆಯು ಈಗಾಗಲೇ ಬ್ರಹ್ಮಾಂಡ ಭ್ರಷ್ಟಾಚಾರ, ಕಳ್ಳತನ ಪ್ರಕರಣಗಳಿಗೆ ಹೆಸರುವಾಸಿಯಾಗಿದೆ. ಆಡಳಿತಾರೂಢ ಬಿಜೆಪಿ ಪಕ್ಷದ ಸದಸ್ಯರುಗಳೇ ಸ್ವತಃ ನಗರಸಭೆಯ ಪೈಪ್ ಕಳ್ಳತನದಲ್ಲಿ ಭಾಗಿಯಾಗಿದ್ದು ಅದು ಈಗಾಗಲೇ ಜಗಜ್ಜಾಹೀರಾಗಿದೆ. ಆದರೂ ನಗರಸಭೆಯ ಅಧ್ಯಕ್ಷರಿಗೆ ಇನ್ನೂ ಅಧಿಕಾರದ ಹುಚ್ಚೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇದಲ್ಲದೆ ನಗರಸಭೆ ಬಿಜೆಪಿ ಸದಸ್ಯ ಗಣಪತಿ ನಾಯಕ್ ಹಾಗೂ ನಗರಸಭೆ ಅಧಿಕಾರಿ ಆನಂದ್ ಬೆರ್ಣೇಕರ್ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು ಅದು ಬಿಜೆಪಿ ಅಧಿಕಾರದ ಅವಧಿಯಲ್ಲಿಯೇ. ಸದ್ಯ ಆ ಕೇಸಿನ ವಿಚಾರಣೆ ಇನ್ನು ಕೋರ್ಟ್ನಲ್ಲಿದೆ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ನಗರದ ರಸ್ತೆಗಳು ಚಿಂದಿ ಚಿತ್ರಾನ್ನವಾಗ್ಬಿಟ್ಟಿದೆ. ಅಧ್ಯಕ್ಷರ ಸ್ವಂತ ಮನೆಗೆ ಹೋಗುವ ಮರಾಠಿ ಕೊಪ್ಪದ ರಸ್ತೆ ಓಡಾಡೋದಕ್ಕೆ ಬಾರದಂತಿದೆ. ಇನ್ನು ವಿವಿಧ ನಗರೋತ್ಥಾನ ಕಾಮಗಾರಿ ಅರ್ಧಂಬರ್ಧವಾಗಿದ್ದು ಬಹುತೇಕ ಕೆಲಸಗಳು ಹಾಳು ಬಿದ್ದಿವೆ. ಹೀಗಿದ್ರೂ ಮತ್ತೆ ಅಧಿಕಾರ ಬೇಕೇ, ಇದು ಯಾರ ಉದ್ಧಾರಕ್ಕೆ ಎಂಬ ಆಕ್ರೋಶದ ಮಾತುಗಳು ವ್ಯಕ್ತವಾಗ್ತಾ ಇದೆ.
ಈಗ ಈಗಾಗಲೇ ಐದು ವರ್ಷ ಮುಗಿದಿದೆ ಅವ್ರದ್ದೆಲ್ಲ ಅಧಿಕಾರ. ಐದು ವರ್ಷ ಮುಗಿದ್ರೂ ಸಮೇತ ಇವರು ಮತ್ತು ಒಂದೂವರೆ ವರ್ಷ ಬೇಕು ಅಂತೇಳಿ ಹೈಕೋರ್ಟಿಗೆ ಹಾಕಿರೋದು ನನಗೆ ಯಾಕೋ ಸಮಂಜಸ ಕಾಣ್ತಾ ಇಲ್ಲ, ಅದು ತಪ್ಪು ಅಂತ ಕಾಣ್ತಾ ಇದೆ. ಅದಕ್ಕಾಗಿ ನಾನು ಹೇಳೋದು ಅಂತಂದರೆ, ಈಗ ನಗರಸಭೆಯವರು ಹಗರಣಗಳ ಪಟ್ಟಿನ ಪಟ್ಟಿ ಸುರಮಾಳ ಸರಮಾಲೆಯನ್ನೇ ಇವರಾಗಲೇ ಇದು ಮಾಡ್ಕೊಂಡಿದ್ದಾರೆ. ಆ ಪಟ್ಟಿ ಕಟ್ಕೊಂಡು ಮತ್ತು ಅದನ್ನು ಮುಂದುವರ್ಸೋದು ಸರಿ ಕಾಣೋದಿಲ್ಲ. ಈಗ ನಾನು ಹೇಳೋದಂದರೆ, ಈಗ ಸಾರ್ವಜನಿಕವಾಗಿ ಎಲ್ಲರೂ ಮತ್ತು ಸಾರ್ವಜನಿಕರ ಎದುರಿಗೆ ಹೋಗಲಿ, ಹಾಂ ಎಲೆಕ್ಷನಿಗೆ ಹೋಗಿ ಅವರು ಒಂದು ವೇಳೆ ಸಾರ್ವಜನಿಕರಿಗೆ ಇವರೇ ಅಡ್ಡಿಲ್ಲ, ಇವರು ಒಳ್ಳೆಯ ಆಡಳಿತ ಕೊಟ್ಟಿದ್ದಾರೆ ಈ ಒಂದು ಐದು ವರ್ಷ ಅಂತ ಹೇಳಿ ಜನ ಏನಾದ್ರು ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಮುಂದಿನ ಸಲ ಇವ್ರನ್ನೇ ಹಾಕ್ಸ್ ಆರಿಸ್ತರ್ತಾರಲ್ಲ. ಅದಕ್ಕಾಗಿ ನೀವು ಅದನ್ನು ಬಿಟ್ಟು ಮತ್ತು ಕೋರ್ಟಿಗೆ ಒಂದೂವರೆ ವರ್ಷ ನಮಗೆ ಹೆಚ್ಚಿನ ಅವಧಿ ಬೇಕು ಅಂತ ಹೋಗಿರೋದು ತಪ್ಪು ಅಂತ ಕಾಣಿಸ್ತದೆ ನನಗೆ. ನೀವು ಸ ಒಳ್ಳೆಯ ರೀತಿಯ ಆಡಳಿತ ಕೊಟ್ಟಿದ್ದೇ ಹೋದಾದರೆ ಈಗ ಜನರ ಎದುರಿಗೆ ಹೋಗ್ರಿ, ಜನರು ನಿಮ್ಮನ್ನೇ ಆಯ್ಕೆ ಮಾಡ್ತಾರೆ. ನಿಮ್ಮನ್ನೇ ಆಯ್ಕೆ ಮಾಡಿದ್ರೆ ನಮಗೆ ಖುಷಿನೇ.
ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರನೇ ಇಲ್ಲ. ಅವಾಗ ಜನರೇ ನಿಮ್ಮನ್ನು ಆಯ್ಕೆ ಮಾಡಿ ಕುಳಿಸ್ತಾರಲ್ಲ, ಮತ್ತೆ ಯಾಕೆ ನೀವು ಹೈಕೋರ್ಟಿಗೆ ಹೋಗಬೇಕು ಮುಂದೆ ಇನ್ನೊಂದು ಇನ್ನೂ ಒಂದು ವರ್ಷ ಬೇಕು ಅಂತೇಳಿ? ಅದ್ರ ಬದಲು ನೀವು ಒಳ್ಳೆಯ ಆಡಳಿತ ಕೊಟ್ಟಿದ್ದಿದ್ರೆ ನಿಮ್ಮನ್ನು ಜನ ಮರು ಆಯ್ಕೆ ಮಾಡ್ತಾರೆ. ನೀವು ಮರು ಆಯ್ಕೆಗೆ ಹೋಗಬೇಕು, ಎಲೆಕ್ಷನಿಗೆ ಹೋಗಬೇಕು ಅನ್ನೋದೇ ನನ್ನ ಅಭಿಪ್ರಾಯ.
ಶಿರಸಿ ನಾಗರಿಕರ ಅಭಿಪ್ರಾಯ ಏನು ಎಂಬುದನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಹಾಗೆಯೇ ಜನರಿಂದ ಆಯ್ಕೆಯಾಗಿ ಹೋದ ನಗರಸಭೆಯ ಹಾಲಿ ಸದಸ್ಯರ ಅಭಿಪ್ರಾಯವೂ ಅಷ್ಟೇ ಮುಖ್ಯ. ಹೀಗಾಗಿ ನಿಮ್ಮ Marikamba Digital Tv ಹಾಲಿ ನಗರಸಭೆ ಸದಸ್ಯರ ಅಭಿಪ್ರಾಯವನ್ನು ಪಕ್ಷಾತೀತವಾಗಿ ಸಂಗ್ರಹಿಸಿದೆ. ಪ್ರತಿಪಕ್ಷವಾಗಿರುವ ಕಾಂಗ್ರೆಸ್ ಸದಸ್ಯ ಪ್ರದೀಪ್ ಶೆಟ್ಟಿ ಹಾಗೂ ಪಕ್ಷೇತರ ಸದಸ್ಯ ಮಧುಬಿಲ್ಲವ ನಮ್ಮ ಪ್ರತಿನಿಧಿ ಜೊತೆ ಮಾತನಾಡಿದ್ದು ಹೀಗೆ.
ಆಕ್ಚುಲಿ ಏನಂದ್ರೆ ಈಗ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಬಗ್ಗೆ ಸ್ವಲ್ಪ ಚರ್ಚೆ ನಡೀತಿದೆಯಲ್ಲ, ಅಧಿಕಾರ ಎಕ್ಸ್ಟೆನ್ಷನ್ ಬಗ್ಗೆ.
ಹೌದು. ಹಾ,
ಆ, ನಗರಸಭೆ ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಒಪಿನಿಯನ್ ಏನು?
ಈಗ ನೀವು ನಿಯಮದ ಪ್ರಕಾರ ಇವತ್ತೇ ಅಂದ್ರೆ ಇವತ್ತು ಮೂವತ್ತನೇ ತಾರೀಕು ಹತ್ತನೇ ತಿಂಗಳ ಇವತ್ತೇ ಮುಗಿಬೇಕು ನಮ್ದು ಅಧಿಕಾರಾವಧಿ, ಐದು ವರ್ಷದ ಅಧಿಕಾರಾವಧಿ.
ಹ್ಮ್ ಹೌದು. ಹ್ಮ್
ಯಾವಾಗ ಫಸ್ಟ್ ಅಧ್ಯಕ್ಷರ ಆಯ್ಕೆ ಮೀಟಿಂಗ್ ಅಂತ ಆಗತ್ತೋ ಅಲ್ಲಿಂದ ಐದು ವರ್ಷಕ್ಕೆ ನಿಯಮ ಇರೋದು.
ಹೌದು.
ನಾವು ಈಗ ಆಲ್ರೆಡಿ ಏಳು ವರ್ಷ ನಗರಸಭೆ ಸದಸ್ಯರಾಗಿ ಏಳು ವರ್ಷ ಕಳೆದ್ಬಿಟ್ಟಿವಿ, ಒಂದು ಎರಡು ವರ್ಷ ಅಧಿಕಾರ ಇಲ್ಲದೆ ಐದು ವರ್ಷ ಅಧಿಕಾರದಲ್ಲಿ. ಈಗ ನಮ್ ನನ್ನ ಒಪಿನಿಯನ್ ಇಲ್ಲಿಗೆ ಇವತ್ತು ಮುಗಿಬೇಕು, ಅಂದ್ರೆ ಐದು ವರ್ಷಕ್ಕೆ ಮುಗಿಬೇಕು, ಹೊಸ ಚುನಾವಣೆ ಆಗ್ಬೇಕು, ಹೊಸ ಸದಸ್ಯರ ಆಯ್ಕೆಯಾಗಿ ಹೊಸ ಸಮಿತಿ ರಚನೆ ಆಗ್ಬೇಕು ಅಂತ ನನ್ನ ಇದು.
ಹ್ಮ್
ಆದ್ರೆ ಕೆಲವು ಸದಸ್ಯರು ಇವರು ಆ ಕೆಲವು ಕಡೆ ಎಲ್ಲ ತಾವು ಹದಿಮೂರು ತಿಂಗಳ ನಮ್ಗೆ ಆಡಳಿತಾಧಿಕಾರಿ ನೇಮಕದಲ್ಲಿ ಕಳೆದ್ವಿ, ಅದಕ್ಕೆ ನಾವು ಆ ಮತ್ತೆ ಹದಿಮೂರು ತಿಂಗಳ ಎಕ್ಸ್ಟೆನ್ಷನ್ ಕೊಡ್ಬೇಕು ಅಂತ ಹೇಳಿ ಕೋರ್ಟಿಗೆಲ್ಲ ಹೋಗಿದಾರಂತೆ ಸುದ್ದಿ ಉಂಟು.
ಓಕೆ
ಆ ಅಂಕೋಲದಲ್ಲಿ ಹೋಗಿದ್ದಾರೆ, ನಮ್ ಸಿರ್ಸಿಲ್ಲೂ ಹೋಗಿದಾರಂತೆ ಅಂತ ಸುದ್ದಿ.
ಓಕೆ
ಆದ್ರೆ ತಪ್ಪು ಅದು, ಯಾಕಂದ್ರೆ ನಾವು ಆಲ್ರೆಡಿ ಪೂರಾ ಅವಧಿ ಮಾಡಿ ಅರವತ್ತು ಒಂದ್ ಐದು ವರ್ಷ ಅಂದ್ರೆ ಅರವತ್ತು ತಿಂಗಳು, ಅರವತ್ತು ತಿಂಗಳದ ಗೌರವಧನವನ್ನು ಕೂಡ ನಾವು ಸ್ವೀಕಾರ ಮಾಡಿದ್ದೇವೆ.
ಓಕೆ ಹ್ಮ್
ಆ ಆ ಕಾರಣಕ್ಕಾಗಿ ಅವಧಿ ಮುಗಿಬೇಕು ಮತ್ತು ಇದನ್ನ ಆಸೆ ಪಡೋದು ಮತ್ತು ಅಧಿಕಾರ ಆಸೆ ಪಡೋದು ಮತ್ತು ಅದನ್ನ ಎಕ್ಸ್ಟೆನ್ಷನ್ ಕೊಡೋದನ್ನು ತಪ್ಪು ಅಂತ ನನ್ನ ಭಾವನೆ.
ಸಾಮಾನ್ಯ ನಮ್ಗೆ ಎರಡು ವರ್ಷ ಮಿಸ್ ಆಗಿದೆ, ಬೇಕು ಅಧಿಕಾರ ಕೇಳೋದ್ರಲ್ಲಿ ಏನ್ ತಪ್ಪು ಅಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ತಪ್ಪು ಅನ್ಲಿಕ್ಕೆ ಈಗ ಆ, ಒಂದು ಒಂದು ಅಧ್ಯಕ್ಷ ಫಸ್ಟ್ ಫಸ್ಟ್ ಟೈಮ್ ಅಧ್ಯಕ್ಷ ಗಣಪತಿ ನಾಯ್ಕರು ಆದ್ಮೇಲೆ ಎರಡು ವರ್ಷ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ರು. ಆ ನಂತರ ಆ ನಂತರ ಎರಡೂವರೆ ವರ್ಷಕ್ಕೆ ಮತ್ತೆ ಅಧ್ಯಕ್ಷ ಆಯ್ಕೆ ಆಗ್ಬೇಕಿತ್ತು.
ಹೌದು. ಹಾ,
ಮೀಸಲಾತಿ ಕಾರಣಕ್ಕಾಗಿ ಒಂದು ಹದಿಮೂರು ತಿಂಗಳ ಆಯ್ಕೆ ವಿಳಂಬ ಆಯ್ತು.
ವಿಳಂಬ. ಹೌದು ಹೌದು. ಹಾ.
ಆದ್ರೆ ಆ ಸಮಯದಲ್ಲಿ ಅಧ್ಯಕ್ಷ ಅಧ್ಯಕ್ಷರು ಅಂತೇಳಿ ಜಿಲ್ಲಾಧಿಕಾರಿಗಳನ್ನು ನೇಮಕ ಮಾಡಿ ಸರ್ಕಾರ ನಮ್ಮಲ್ಲಿ ಸಾಮಾನ್ಯ ಸಭೆ ಆಗಿದೆ, ಸಾಮಾನ್ಯ ಸಭೆ ಮಾಡಿದ್ದಾರೆ, ಒಂದು ಸ್ಪೆಷಲ್ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ನಾವು ಸದಸ್ಯರಾಗಿ ಮುಂದುವರೆದಿದ್ದೇವೆ, ಗೌರವಧನ ತಗೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹದಿಮೂರು ತಿಂಗಳ ನಂತರ ಹೊಸ ಅಧ್ಯಕ್ಷರ ಆಯ್ಕೆಯಾಗಿ ಮತ್ತೆ ಈಗ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದೇವೆ. ಅಲ್ಲಿ ಮತ್ ಮತ್ತೆ ಎಕ್ಸ್ಟೆನ್ಷನ್ ತಗೊಳ್ಳೋದು ಅಂದ್ರೆ ಏನ್ ಅರ್ಥ ಅಂತ ನನಗೆ ನನ್ನ ಒಂದು ವಿಚಾರ.
ಹೌದು. ಓಕೆ, ಹಾಂ, ಸೊ ಅದರಲ್ಲಿ ಅರ್ಥ ಇಲ್ಲ ಅಂತ ಮೀನಿಂಗ್ಲೆಸ್.
ಅರ್ಥ ಅರ್ಥ ಇಲ್ಲ. ಹೊಸ ಚುನಾವಣೆಗೆ ಹೋಗ್ಬೇಕು, ಹೊಸ ಸಮಿತಿ ಆಯ್ಕೆ ಆಗ್ಬೇಕು, ಹೊಸೊಬ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದು ನನ್ನ ಭಾವನೆ.
ಓಕೆ
ಸರ್ಕಾರ ಚುನಾವಣೆಗೆಲ್ಲ ತಯಾರಿ ಮಾಡ್ತಾ ಇದೆ, ಅದಕ್ಕೆ ರಿಸರ್ವೇಶನ್ ಆಗ್ಬೇಕು, ಇದಕ್ಕೆ ಆ ರಿಸರ್ವೇಶನ್ ಆಗಿ ಇದು ಬರ್ಬೇಕು, ಚುನಾವಣೆ ಏನೊಂದು ಆಗ್ಬೇಕು, ಅದಕ್ಕೆ ತಯಾರಿ ನಡೆಸ್ತಾ ಇದೆ. ಈ ಮಧ್ಯದಲ್ಲಿ ಈಗ ಹ್ಮ್ ವಿಸ್ತರಣೆ ಕೇಳೋದಂದ್ರೆ ಈಗ ಯಾವ್ದಾದ್ರು ಒಂದು ಘನ ಗನಂದಾರಿ ಕೆಲಸ ನೀವು ಆಡಳಿತ ಯಾವುದೇ ಪಕ್ಷದ ಆಡಳಿತ ಇರ್ಲಿ, ಗನಂದಾರಿ ಕೆಲಸ ಮಾಡ್ತಾ ಇದ್ರೆ ನಾವು ಅವರು ಮುಂದುವರಿಲಿ ಅಂತ ನಾವು ಆ ಆಸೆ ಪಡ್ಬೋದು.
ಓಕೆ ಹ್ಞೂ ಹ್ಞೂ
ನೀ ಈಗ ಸಿರ್ಸಿ ಸಾರ್ವಜನಿಕರು ನೋಡ್ತಾ ಇದ್ದಾರೆ, ತಾವು ಮಾಧ್ಯಮದವರು ನೋಡ್ತಾ ಇದ್ದೀರಿ ಸಿರ್ಸಿ ನಗರಸಭೆ ಆಡಳಿತ ಯಾವ ಹಂತಕ್ಕೆ ಹೋಗ್ಬಿಟ್ಟಿದೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ಆ ಆ ಕಾರಣಕ್ಕಾಗಿ ಸಾಕು ಈ ಆಡಳಿತ ಅನ್ನೋದು ನಮ್ಮ ನಂದೊಂದು ಕಾಂಗ್ರೆಸ್ ಪಕ್ಷ ಸದಸ್ಯನಾಗಿ, ವಿರೋಧ ಪಕ್ಷ ನಾಯಕನಾಗಿ ನನ್ನೊಂದು ಮಾತು.
ಹ್ಞೂ ಹ್ಞೂ ಹೌದು
ಸದಸ್ಯನಾಗಿರ್ಬೇಕಂತ ನನಗೂ ಆಸೆ ಉಂಟು, ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಈಗ ನಗರಸಭೆಯಲ್ಲಿ ಏನು ಆಡಳಿತ ನಡೀತಾ ಉಂಟು, ಅದೀಗ ಜನರದ್ದು ಮನಸ್ಸಲ್ಲಿ ಬೇರೆ ಬೇರೆ ರೀತಿ ಒಂದು ಇದಕ್ಕೆ ಕಾರಣ ಆಗಿದೆ.
ಹೌದು, ಕರೆಕ್ಟ್. ಹ್ಞೂ ಹ್ಞೂ
ಅಂದರೆ ಒಂದು ಅಧಿಕಾರ ಸರಿ ಇಲ್ಲ ಅಂತೇಳಿ, ಅಂದ್ರೆ ಅರ್ಥ ಆಗ್ತದೆ ನಿಮಗೆ?
ಹ್ಞೂ ಹ್ಞೂ
ಹಾಂ, ಅಂದರೆ ಅಧಿಕಾರ ಸರಿ ಇಲ್ಲ ಅಂದರೆ ಕೆಲವೊಂದು ಮೆಂಬರ್ಸಿನ ಬಗ್ಗೆ ಊಹಾಪೋಹಗಳು ಸಿಕ್ಕಾಪಟ್ಟೆ ಉಂಟು, ಗೊತ್ತುಂಟಲ್ಲ ಏನೇನು ಉಂಟು ಅಂತೇಳಿ ನಿಮಗೆ ತಿಳಿದಿದ್ದ ವಿಷಯ.
ಹಾಂ ಹಾಂ ಹ್ಞೂ ಹೌದು ಹೌದು ಹಾಂ
ಯಾಕಂದರೆ ಸುಮಾರು ಕಂಪ್ಲೇಂಟ್ಸ್ ಎಲ್ಲ ಬಂದಿದೆ ಈಗ ನಗರಸಭೆ ಮೇಲೆ, ಯಾಕಂದರೆ ಆಡಳಿತ ಸರಿ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ
ಹಾಗಾಗಿ ಈಗ ಜನರು ಸ ಸಮೇತ ಏನು ತಿಳ್ಕೊಂಡಿದ್ದಾರೆ ಅಂದರೆ, ಇದು ಮೊದಲೇ ಈಗೆಲ್ಲ ನಗರಸಭೆ ಸರಿ ಆಗ್ಬೇಕಂದ್ರೆ ರೀ ಇಲೆಕ್ಷನ್ ಆಗ್ಬೇಕಂತೇಳಿ ಜನರ ಅಪೇಕ್ಷೆನೂ ಉಂಟು.
ಹೌದು ಹ್ಞೂ ಹ್ಞೂ ಹ್ಞೂ
ಆ ರೀತಿಯಲ್ಲಿ ನಂದು ಅದೇ ರೀತಿ ಉಂಟು.
ಕರೆಕ್ಟ್ ಹ್ಞೂ
ಯಾಕಂದರೆ ಒಂದ್ಸಲ ಕ್ಲಿಯರ್ ಆಗಲಿ ಎಲ್ಲ ಒಂದು ಸರಿಯಾಗಿ ಜನರಿಗೆ ಒಂದು ಮತ್ತೆ ಯಾರ್ಯಾರು ಅಧ್ಯಕ್ಷ ಇದು ಸಾರಿ ಸದಸ್ಯರಾಗೋರು ಇದ್ದಾರೆ ಅವರಿಗೆಲ್ಲ ಅವಕಾಶ ಸಿಗಲಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎರಡು ವರ್ಷ ಕರೋನಾದಲ್ಲೂ ಹೋಯ್ತು, ಐದು ವರ್ಷ ನಮ್ಮದು ಪೀರಿಯಡ್ ಮುಗಿಸಿದ್ವಿ ನಾವು, ಹೌದಾ?
ಹೌದು ಹ್ಞೂ
ಹಾಗಾಗಿ ಮತ್ತೊಬ್ರು ಹೆಚ್ಚಿನ ಅವಕಾಶ ಸಿಕ್ಕಿ ಒಳ್ಳೆ ಆಡಳಿತ ಸಿಗಲಿ ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಆಡಳಿತ ನಡೀತಾ ನಡೀತಾ ಇರೋದು ಸರಿಯಾಗಿಲ್ಲ ಅಂತ ನನಗೂ ಅನಿಸ್ತದೆ ಕೆಲವೊಂದು ಸಲ. ನನಗೂ ಇದು ಅಂತ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ, ನುಂಗ್ಲಿಕ್ಕೆ ಆಗೋದಿಲ್ಲ, ಆ ನಮೂನೆ ಪರಿಸ್ಥಿತಿಗಳು ಉಂಟು.
ಓಕೆ
ಹಾಗಾಗಿ ಒಳ್ಳೆ ಆಡಳಿತ ಸಿಗಲಿ ಅಂತ ನಾನು ಅಪೇಕ್ಷೆ ಪಡ್ತೇನೆ.
ಓಕೆ
ಇನ್ನು ಆಡಳಿತ ಪಕ್ಷವಾದ ಬಿಜೆಪಿ ಸದಸ್ಯರು ಅಧಿಕಾರ ವಿಸ್ತರಣೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ಮೊರೆ ಹೋಗುವುದು ಬೇಡ, ನೇರವಾಗಿ ಜನರ ಎದುರೇ ಹೋಗೋಣ, ನಿಯಮದಂತೆ ಅಧಿಕಾರ ಸಿಕ್ಕಿದೆ, ಸರ್ಕಾರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಆದಷ್ಟು ಬೇಗ ನಡೆಸಲಿ ಅಂತ ಒತ್ತಾಯಿಸಿದ್ದಾರೆ.
ಇಲ್ಲ, ಕೋರ್ಟಿಗೆ ಮೊರೆ ಹೋಗೋದು ತಪ್ಪು. ಒಂದು ಪ್ರಥಮವಾಗಿ ಈಗ ಒಂದು ಐದು ವರ್ಷ ಪೀರಿಯಡ್ ಅಂತ ಹೇಳಿ ನಾವು ಇಲೆಕ್ಷನ್ ಕಮಿಷನ್ನು ಅಥವಾ ನಮ್ಮ ಏನು ಸರ್ಕಾರಗಳು ಉಂಟಲ್ಲ, ಸರ್ಕಾರಗಳು ಒಂದು ನಿಗದಿಪಡಿಸಿರ್ತವೆ.
ಓಕೆ ಹ್ಞೂ ಹ್ಞೂ ಹೌದು
ಅಧ್ಯಕ್ಷರು ಉಪಾಧ್ಯಕ್ಷರ ಸ್ಥಾನ ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮಿಂದ ಅಥವಾ ಮೀಸಲಾತಿ ಸಮಸ್ಯೆಯಿಂದ ಅವು ಹೆಚ್ಚು ಕಡಿಮೆ ಈಗಲ್ಲ, ಭಾಳ ವರ್ಷದಿಂದ ಆಗ್ತಾ ಇದೆ.
ಹ್ಞೂ ಹೌದು ಹ್ಞೂ
ಹಾಂ, ಆಗ್ತಾ ಇದೆ. ಈಗ ಅದಕ್ಕೆ ನಾವು ನಮಗೆ ಕಡಿಮೆ ಅವಧಿ ಸಿಕ್ಕಿದೆ, ನಮಗೆ ಇದಾಗಿದೆ ಅದು ಹೇಳೋದು ಸಾಂವಿಧಾನಿಕ ತಪ್ಪದು.
ಓಕೆ.
ಅದನ್ನ ಅದನ್ನ ಯಾರು
ಅಂದ್ರೆ ಅವ್ರು ಹೇಳ್ತಾ ಇರೋದು ಈಗ ಎಲೆಕ್ಷನ್ ನಡೆಸಬೇಕಾಗಿರೋದು ಗೌರ್ಮೆಂಟ್ ಅಲ್ವಾ? ಈಗ ಗೌರ್ಮೆಂಟ್ ನಡೆಸ್ತಾ ಇಲ್ಲ, ಸೊ ಅವಧಿ ಇನ್ನೂ ವಿಸ್ತರಣೆ ಮಾಡಿ ಅಂತ ಅವ್ರು ಕೇಳ್ತಾ ಇರೋದು.
ಇಲ್ಲಿ ನೋಡಿ, ಗೌರ್ಮೆಂಟಿಂದು ಕೆಲವೊಂದು ತಪ್ಪಿದೆ, ಗೊತ್ತಾಯ್ತಾ?
ಹ್ಮ್ ಓಕೆ
ಈಗ ಗೌರ್ಮೆಂಟು ಈಗ ಐದು ವರ್ಷ ಅವಧಿ ಕೊಟ್ಟು ಮತ್ತೆ ಈ ಥರ ಇದು ಹಾಕ್ಲಿಕ್ಕೆ ಏನು ಕೋರ್ಟಿಗೆ ಹೋಗ್ಲಿಕ್ಕೆ ಇವಾಗ ಕಾಂಗ್ರೆಸ್ ಸರ್ಕಾರನೇ ಇನಿಷಿಯೇಟ್ ಮಾಡಿರ್ಬೋದು. ಎಲೆಕ್ಷನ್ ಮಾಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಇವಾಗ ಸಡನ್ ಇಲೆಕ್ಷನ್ ಬಂದ್ರೆ ಅದು ಎಲೆಕ್ಷನ್ ಮಾಡ್ಲಿಕ್ಕೆ ಅವ್ರ ಹತ್ರ ಹಣ ಎಲ್ಲಿದೆ?
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಹೌದಾ? ಹೀಗಾಗಿ ಎಲ್ಲ ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅಥವಾ ಸ್ಥಾಯಿ ಸಮಿತಿ ಸದಸ್ಯರಿಗೆ ಅವರು ಇನಿಷಿಯೇಟ್ ಮಾಡಿರ್ಬೋದು, ಹೇಳಿರ್ಬೋದು, ನೀವು ಈ ತರ ಒಂದು ಕೇಸ್ ಹಾಕಿ ನಾವು ಅಬ್ಜೆಕ್ಷನ್ ಹಾಕುದಿಲ್ಲ, ಸೊ ಕೋರ್ಟಲ್ಲಿ ಒಂದು ಸ್ಟೇ ತಗೊಳ್ರಿ, ನಡೆಸ್ರಿ, ನಮ್ಗೊಂದು ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಹೇಳಿ.
ಓಕೆ ಹ್ಮ್ ಓಕೆ ಹ್ಮ್
ಆ ಥರ ಸರ್ಕಾರದ ಗಿಮಿಕ್ಕು ಇರ್ಬೋದು ಇದು. ಅದು ಸಾರಸಗಟವಾಗಿ ಇದು ತಪ್ಪು.
ಓಕೆ ಹ್ಮ್
ನಮ್ಮ ಅಧಿಕಾರಾವಧಿ ಮೂವತ್ತೊಂದಕ್ಕೆ ಮುಗೀತದೆ ಆಕ್ಚುಲಿ ಈ ತಿಂಗಳು ಮೂವತ್ತೊಂದಕ್ಕೆ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಮೂವತ್ತೊಂದರ ನಂತರ ನಾವು ಯಾವ ನಮ್ಮ ನಾನು ನಾನಂತೂ ಮತ್ತೆ ನಗರಸಭೆ ಸದಸ್ಯನಾಗಿರೋಕ್ಕೆ ಇಷ್ಟಪಡೋದಿಲ್ಲ.
ನಮಸ್ಕಾರ ನಿಮಗೆ.
ಹ್ಮ್
ನಾ ತಿಳಿದ ಪ್ರಕಾರ nineteen sixty four act ಅಧಿನಿಯಮದ ಪ್ರಕಾರ ಒಬ್ಬ ಜನಪ್ರತಿನಿಧಿ ಆದವನು ಐದೇ ವರ್ಷ ಅವನಿಗೆ ಅವಧಿ ಇರ್ತದೆ.
okay ಹ್ಮ್ ಹೌದು ಹ್ಮ್ ಹ್ಮ್
ಯಾವ ಆ್ಯಕ್ಟಲ್ಲಿ ಇಲ್ಲ, ಕಾನೂನಲ್ಲಿರುವಂಥದ್ದೇ ಐದು ವರ್ಷ.
ಕರೆಕ್ಟ್ ಹ್ಮ್
ಒಂದು ದಿನನೂ ಆ ಕಡೆ ಈ ಕಡೆ ಆಗಲ್ಲ.
ಹ್ಮ್ ಹ್ಮ್
ನಾವು ಯಾವುದೇ ಕಾರಣಕ್ಕೂ ಅಧಿಕಾರದ ಆಸೆಗಾಗಲಿ ಅದರದ ವ್ಯಾಮೋಹಕ್ಕಾಗಲಿ ನಾವು ಯಾವತ್ತೂ ಅದ್ರ ಹಿಂದೆ ಹೋಗಿಲ್ಲ.
ಹ್ಮ್ ಹ್ಮ್
ಭಾರತೀಯ ಜನತಾ ಪಕ್ಷದಲ್ಲಿ ತತ್ವ ಸಿದ್ಧಾಂತನೇ ಇದೆ.
ಹ್ಮ್
ಪಕ್ಷದ ಹಿರಿಯರೆಲ್ಲ ಏನು ಹೇಳ್ತಾರೆ, ಕ್ರಮ ತಗೊಳ್ತಾರೆ, ಅಥವಾ ಅದಕ್ಕೆ ಏನು ಇದೆ ಅಲ್ಲ ಅದರಂತೆ ನಾವು ನಡ ಕಾನೂನಿನ ಅಡಿಲಿ ಏನು ಬರ್ತದೆ ಅದರಂತೆ ನಡ್ಕೊಂಡು ಹೋಗುವಂಥವ್ರು.
ಹ್ಮ್
ಮತ್ತು ನಮಗೆ ಈ ಅಧಿಕಾರ ಬೇಕು, ಮುಂದಿನಿಂದಲ್ಲಿ ನಮ್ಗೆ ಆಸೆ ಅದು ಇದು ಏನೋ ಪೇಪರ್ ಎಲ್ಲ ಕೇಳ್ತಾ ಇದ್ದೀವಿ.
ಓಕೆ ಹ್ಮ್ ಹ್ಮ್
ಆ ಥರ ಏನೂ ಇಲ್ಲ. ಪಕ್ಷದಲ್ಲಿ ಏನು ನಿರ್ಣಯ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿರ್ತೇವೆ.
ಹ್ಮ್
ಅದು ಅವಕಾಶನೂ ನಮಗೆ ಬೇಡ ನನ್ನ ತಿಳಿದ ಮಟ್ಟಿಗೆ.
ಹ್ಮ್ ಹ್ಮ್ ಈಗ ಸರ್, ಪಕ್ಷದ ವಲಯದಲ್ಲಿ ಚರ್ಚೆ ಆಗಿದೆಯಾ ಇದ್ರ ಬಗ್ಗೆ?
ನಾ ಇದೊಂದು ಹೇಳಲಿಕ್ಕೆ
ಅಂದ್ರೆ ಒಂದು ಕ್ಲಿಯರ್ ಒಪಿನಿಯನ್ ಅನ್ನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಆ ಮೆಸೇಜ್ ಹೋಗಿ ಇದಾಗಿದೆಯಾ, ಕಮ್ಯುನಿಕೇಟ್ ಆಗಿದೆಯಾ ಅದ್ರ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ, ಅದು ನಮ್ಮ ಪಕ್ಷದ ಆಂತರಿಕವಾಗಿ ನಾವು ಏನು ಹೇಳಲಿಕ್ಕೆ ಬರುವುದಿಲ್ಲ.
ಓಕೆ
ಅದು ನನಗಂತೂ ಗೊತ್ತಿಲ್ಲ ಅದ್ರ ವಿಷಯದ ಬಗ್ಗೆ.
ಹ್ಮ್ ಹ್ಮ್
ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ನಮ್ಗೆ ಯಾವ ಯಾವ ಸದಸ್ಯರಿಗೂ ನೀವು ವಿಶ್ವಾಸಕ್ಕೆ ತಗೊಂಡೇನು ಮಾತಾಡೂ ಇಲ್ಲ.
ಓಕೆ
ಅವ್ರೇನು ಕೋರ್ಟಿಗೆ ಹೋಗಿದ್ದಾರೆ ಅನ್ಕೊಂಡು ನೀವು ತಾವು ಹೇಳ್ತಾ ಇದ್ದೀರಿ ಮಾಧ್ಯಮ ಮಿತ್ರರು.
ಹೌದು ಹೌದು.
ನಮ್ಗೆ ಅದ್ರ ನಮ್ಗೆ ಅದ್ರ ಬಗ್ಗೆ ಏನು ಅರಿವು ಇಲ್ಲ, ಮತ್ತು ಅದ್ರ ಬಗ್ಗೆ ನಮ್ಗೇನು ಮಾತಾಡಿಲ್ಲ.
ಒಟ್ಟಾರೆಯಾಗಿ ಏಳು ವರ್ಷ ಸದಸ್ಯರಾದ್ರೂ ಕೂಡ ಮತ್ತೆ ಅಧಿಕಾರ ಬೇಕು ಅಂತ ಕೋರ್ಟ್ ಮೊರೆ ಹೋಗಿರೋದು ಇವರ ಅಧಿಕಾರದ ಮೋಹ, ದಾಹ, ಹುಚ್ಚನ್ನ ಪ್ರತಿಬಿಂಬಿಸ್ತಾ ಇದ್ದು, ಇದಕ್ಕೆ ಸಾರ್ವಜನಿಕರಿಂದ ತೀವ್ರ ವಿರೋಧ ಕೇಳಿ ಬರ್ತಾ ಇದೆ. ಹೊಸದಾಗಿ ಆಯ್ಕೆಯಾಗಿ ಹೊಸ ರೀತಿಯ ಅಭಿವೃದ್ಧಿಗೆ ಸದಸ್ಯರು ಯೋಚಿಸಲಿ ಎಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಇದು ಪ್ರಜೆಗಳ ಅಭಿಪ್ರಾಯವಾದ್ರೆ ಈಗ ಅಧಿಕಾರ ವಿಸ್ತರಣೆ ವಿಚಾರ ಕೋರ್ಟ್ ಅಂಗಳದಲ್ಲಿದೆ. ನ್ಯಾಯಾಲಯ ಏನು ತೀರ್ಪು ನೀಡಲಿದೆ ಎನ್ನುವ ಕುತೂಹಲ ಎಲ್ಲರಲ್ಲಿದೆ.
Special desk, Marikamba news.